ಹಾಯ್ ವಿದ್ಯಾರ್ಥಿಗಳೇ, Encouraging Academy Vinod S ಎಚ್ಗೆ ಸ್ವಾಗತ. ಹಾಗಾದರೆ ವಿದ್ಯಾರ್ಥಿಗಳು, ಐದನೇ ತರಗತಿ ಭಾಗ ಒಂದು ಅಧ್ಯಾಯ ಒಂಬತ್ತು ಸುತ್ತಳತೆ ಮತ್ತು ವಿಸ್ತೀರ್ಣ, ಅದರಲ್ಲಿ ಇದು ಎರಡನೇ ವಿಡಿಯೋ. ಈಗ ಚಿತ್ರ ಎರಡನ್ನು ತೆಗೆದುಕೊಳ್ಳೋಣ. ಹಾಗಾದರೆ ವಿದ್ಯಾರ್ಥಿಗಳ ಒಂದು ಆಯತವನ್ನು ತೆಗೆದುಕೊಳ್ಳೋಣ, ಪಿ ಕ್ಯೂ ಆರ್ ಎಸ್ ಅಂತ. ಹಾಗಾದರೆ ವಿದ್ಯಾರ್ಥಿಗಳಲ್ಲಿ ಉದ್ದ ಆರು ಮೀಟರ್, ಅಗಲ ನಾಲ್ಕು ಮೀಟರ್ ಅಂತ ಕೊಟ್ಟಿದ್ದಾರೆ. ಈ ಆಯತಾಕಾರದ ಖಾಲಿ ನಿವೇಶನದ ಸುತ್ತ ತಂತಿ ಬೇಲಿ ಹಾಕಬೇಕಿದೆ. ಆದ್ದರಿಂದ ಈ ನಿವೇಶನದ ಸುತ್ತಳತೆಯನ್ನು ತಿಳಿಯಬೇಕಿದೆ. ಅದಕ್ಕಾಗಿ ರಾಜು ಎಂಬ ಕೆಲಸಗಾರನು ಪಿ ತುದಿಯಿಂದ ಅಳೆಯಲು ಪ್ರಾರಂಭಿಸಿ ಪಿಯಿಂದ ಕ್ಯೂಗೆ, ಕ್ಯೂಯಿಂದ ಆರ್ಗೆ, ಆರ್ನಿಂದ ಎಸ್ಗೆ ಮತ್ತು ಎಸ್ನಿಂದ ಪಿಗೆ ಅಳತೆ ಮಾಡುವನು. ಅಳತೆಗಳನ್ನು ಬರೆದುಕೊಳ್ಳುವನು. ಹಾಗಾದರೆ ಖಾಲಿ ನಿವೇಶನದ ಸುತ್ತಳತೆ ಎಷ್ಟು? ಲೆಕ್ಕ ಹಾಕಿ ಹೇಳಬಲ್ಲಿರಾ? ಅದು ಹೀಗಿದೆ. ಹಾಗಾದರೆ ವಿದ್ಯಾರ್ಥಿಗಳು, ಈ ಆಯತಾಕಾರದ ಖಾಲಿ ನಿವೇಶನದ ಸುತ್ತ ತಂತಿ ಬೇಲಿ ಹಾಕಬೇಕಾಗಿದೆ ವಿದ್ಯಾರ್ಥಿಗಳು. ಈ ನಿವೇಶನದ ಸುತ್ತಳತೆಯನ್ನು ತಿಳಿಯಬೇಕಾಗಿದೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳೇ, ರಾಜು ಎಂಬ ಕೆಲಸಗಾರನು ಏನು ಮಾಡ್ತಾನೆ? ಪಿ ತುದಿಯಿಂದ ಕ್ಯೂ ತುದಿವರೆಗೆ, ಕ್ಯೂ ತುದಿಯಿಂದ ಆರ್ ತುದಿವರೆಗೆ, ಆರ್ ತುದಿಯಿಂದ ಎಸ್ ತುದಿವರೆಗೆ, ಎಸ್ ತುದಿಯಿಂದ ಪಿ ತುದಿವರೆಗೆ ಅಳತೆಯನ್ನು ತೆಗೆದುಕೊಂಡು ಅದನ್ನು ಬರೆದುಕೊಳ್ಳುತ್ತಾನೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳೇ, ಅವನು ಏನು ಮಾಡಬೇಕಿದೆ? ಈ ಸುತ್ತಳತೆಯನ್ನು ಕಂಡುಹಿಡಿಯಬೇಕಾಗಿದೆ ವಿದ್ಯಾರ್ಥಿಗಳೇ. ಖಾಲಿ ನಿವೇಶನ ಸುತ್ತಳತೆ ಎಷ್ಟು? ಹಾಗಾದರೆ ವಿದ್ಯಾರ್ಥಿಗಳೇ, ಈ ಖಾಲಿ ನಿವೇಶನ ಸುತ್ತಳತೆ ಎಷ್ಟಿದೆ ಅಂತ ನಾವು ನೋಡೋಣ ವಿದ್ಯಾರ್ಥಿಗಳೇ. ಆಯತಾಕಾರ ನಿವೇಶನದ ಸುತ್ತಳತೆ ಹಾಗಾದ್ರೆ ಏನು ಬರ್ಕೋತೀರ ವಿದ್ಯಾರ್ಥಿಗಳೇ? ಪಿ ಇಂದ ಕ್ಯೂಗೆ ಕೂಡಿಸು ಕ್ಯೂ ಇಂದ ಆರ್ಗೆ ಕೂಡಿಸು ಆರ್ನಿಂದ ಎಸ್ಗೆ ಕೂಡಿಸು ಎಸ್ನಿಂದ ಪಿಗೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಪಿ ಇಂದ ಕ್ಯೂಗೆ, ಪಿ ಇಂದ ಕ್ಯೂಗೆ ಎಷ್ಟಿದೆ ವಿದ್ಯಾರ್ಥಿಗಳೇ? ಆರು ಮೀಟರ್. ಇಲ್ಲಿ ಆರು ಮೀಟರ್ ಅಂತ ಬರೆದುಕೊಳ್ಳುತ್ತೀರಾ ವಿದ್ಯಾರ್ಥಿಗಳೇ. ಕ್ಯೂ ಇಂದ ಆರ್ಗೆ, ಕ್ಯೂ ಇಂದ ಆರ್ಗೆ ಎಷ್ಟಿದೆ ವಿದ್ಯಾರ್ಥಿಗಳೇ? ನಾಲ್ಕು ಮೀಟರ್. ಕ್ಯೂ ಇಂದ ಆರ್ಗೆ ಎಷ್ಟು ಅಂತ ಬರ್ಕೋತೀರಾ? ನಾಲ್ಕು ಮೀಟರ್. ಮತ್ತೆ ಕೂಡಿಸು ಆರ್ನಿಂದ ಎಸ್ಗೆ. ಹಾಗಾದ್ರೆ ವಿದ್ಯಾರ್ಥಿಗಳು, ಆರ್ನಿಂದ ಎಸ್ಗೆ ಅಂದರೆ ಪಿನಿಂದ ಕ್ಯೂಗೆ ಎಷ್ಟಿದೆ ಅಷ್ಟೇ ಇರುತ್ತೆ ವಿದ್ಯಾರ್ಥಿಗಳೇ, ಆರು ಮೀಟರ್ ಅಂದ್ರೆ ಕೂಡಿಸು ಎಸ್ನಿಂದ ಪಿಗೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಕ್ಯೂ ಇಂದ ಆರ್ಗೆ ಏನಿದೆ ಅದನ್ನೇ ನಾವು ಇಲ್ಲಿ ಮತ್ತೆ ಬರ್ಕೋತೀವಿ ವಿದ್ಯಾರ್ಥಿಗಳೇ, ನಾಲ್ಕು ಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು, ಇವುಗಳನ್ನೆಲ್ಲ ನಾವು ಕೂಡಿಸಬೇಕು ವಿದ್ಯಾರ್ಥಿಗಳೇ. ಆರು ನಾಲ್ಕು ಹತ್ತು, ಹತ್ತು ಆರು ಹದಿನಾರು, ಹದಿನಾರು ನಾಲ್ಕು ಇಪ್ಪತ್ತು. ಹಾಗಾದ್ರೆ ವಿದ್ಯಾರ್ಥಿಗಳ ಉತ್ತರ ಎಷ್ಟು ಬರುತ್ತೆ? ಇಪ್ಪತ್ತು ಮೀಟರ್. ಅಂದರೆ ಆಯತಾಕಾರ ನಿವೇಶನದ ಅಂಚಿನ ಸುತ್ತ ಅಳತೆ ಮಾಡಿದ ಒಂದು ಸುತ್ತಿನ ದೂರವು ಇಪ್ಪತ್ತು ಮೀಟರ್. ಈ ಒಂದು ಸುತ್ತಿನ ದೂರವು ಆಯತಾಕಾರ ನಿವೇಶನದ ಸುತ್ತಳತೆಯಾಗಿದೆ. ಆಯತಾಕಾರದ ನಿವೇಶನದ ಅಂಚಿನ ಸುತ್ತ ಅಳತೆ ಮಾಡಿದಾಗ ಒಂದು ಸುತ್ತಿನ ದೂರವು ಎಷ್ಟಿದೆ ವಿದ್ಯಾರ್ಥಿಗಳೇ? ಇಪ್ಪತ್ತು ಮೀಟರ್. ಈ ಒಂದು ಸುತ್ತಿನ ದೂರವು ಆಯತಾಕಾರದ ನಿವೇಶನದ ಸುತ್ತಳತೆಯಾಗಿದೆ ವಿದ್ಯಾರ್ಥಿಗಳೇ. ಮೇಲಿನ ಎರಡು ಉದಾಹರಣೆಗಳಿಂದ ನಮಗೆ ಎರಡು ಪ್ರಮುಖ ಅಂಶಗಳು ಸ್ಪಷ್ಟವಾದವು. ಮೊದಲನೇದು, ಯಾವುದೇ ಆಯತಕ್ಕೆ ನಾಲ್ಕು ಬಾಹುಗಳಿವೆ.
ಈ ನಾಲ್ಕು ಬಾಹುಗಳ ಮೊತ್ತವೇ ಆಯತದ ಸುತ್ತಳತೆ. ಹಾಗಾದರೆ ವಿದ್ಯಾರ್ಥಿಗಳೇ, ಇಲ್ಲಿ ಆಯತಕ್ಕೆ ನಾಲ್ಕು ಬಾಹುಗಳಿವೆ. ಈ ಬಾಹುಗಳ ಮೊತ್ತವೇ ಆಯತದ ಸುತ್ತಳತೆ ವಿದ್ಯಾರ್ಥಿಗಳೇ. ಎರಡನೇದು, ಯಾವುದೇ ಆಯತಕ್ಕೆ ಸಮನಾದ ಮತ್ತು ಅಭಿಮುಖವಾದ ಎರಡು ಉದ್ದಗಳು ಮತ್ತು ಎರಡು ಅಗಲಗಳು ಇವೆ. ಇವುಗಳ ಮೊತ್ತವೇ ಆಯತದ ಸುತ್ತಳತೆ. ಹಾಗಾದರೆ ವಿದ್ಯಾರ್ಥಿಗಳು, ಯಾವುದೇ ಆಯತಕ್ಕೆ ಸಮನಾದ ಅಭಿಮುಖವಾದ ಎರಡು ಉದ್ದಗಳು ಮತ್ತು ಎರಡು ಅಗಲಗಳು ಇವೆ. ಇವುಗಳ ಮೊತ್ತವೇ ಆಯತದ ಸುತ್ತಳತೆ ವಿದ್ಯಾರ್ಥಿಗಳೇ. ಆದ್ದರಿಂದ ಆಯತದ ಸುತ್ತಳತೆ ಏನಂತ ಬರೀತೀರಾ ವಿದ್ಯಾರ್ಥಿಗಳೇ? ಎರಡು ಉದ್ದ ಕೂಡಿಸು ಎರಡು ಅಗಲ. ಹಾಗಾದ್ರೆ ವಿದ್ಯಾರ್ಥಿಗಳು ಏನಂತ ಬರೀತೀರಾ? ಕಂಸ ಎರಡು ಎಲ್ ಕೂಡಿಸು ಎರಡು ಬಿ ಪೂರ್ಣ ಕಂಸ ಮಾನಗಳು. ಹಾಗಾದ್ರೆ ವಿದ್ಯಾರ್ಥಿಗಳಲ್ಲಿ ಎಲ್ ಅಂದರೆ ಉದ್ದ, ಬಿ ಅಂದರೆ ಅಗಲ. ನೆನಪಿನಲ್ಲಿಡಿ, ಸುತ್ತಳತೆಯನ್ನು ಯಾವಾಗಲೂ ಉದ್ದದ ಮೂಲಮಾನದಲ್ಲಿ ಸೂಚಿಸುತ್ತೇವೆ. ಉದಾಹರಣೆಗೆ ಮೀಟರ್ ಎಂ ಅಂತ ಸೂಚಿಸ್ತೇವೆ ವಿದ್ಯಾರ್ಥಿಗಳೇ, ಸೆಂಟಿಮೀಟರ್ನ ಸಿ ಎಂ ಅಂತ ಸೂಚಿಸುತ್ತೇವೆ ವಿದ್ಯಾರ್ಥಿಗಳೇ. ಚಟುವಟಿಕೆ ಒಂದು, ನಿಮ್ಮ ಗಣಿತ ಪುಸ್ತಕದ ಮುಖಪಟದ ಉದ್ದ ಮತ್ತು ಅಗಲಗಳನ್ನು ಅಳತೆ ಪಟ್ಟಿ ಉಪಯೋಗಿಸಿ ಅಳೆಯಿರಿ, ನಂತರ ಅದರ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಹಾಗಾದರೆ ವಿದ್ಯಾರ್ಥಿ, ನಿಮ್ಮ ಗಣಿತ ಪುಸ್ತಕದ ಮುಖಪಟದ ಉದ್ದ ಮತ್ತು ಅಗಲಗಳನ್ನು ಅಳತೆ ಪಟ್ಟಿ ಉಪಯೋಗಿಸಿಕೊಂಡು ಅಳೆಯಿರಿ ವಿದ್ಯಾರ್ಥಿಗಳೇ, ನಂತರ ಅದರ ಸುತ್ತಳತೆಯನ್ನು ಬರೆಯಿರಿ ವಿದ್ಯಾರ್ಥಿಗಳೇ. ಚಟುವಟಿಕೆ ಎರಡು, ನಿಮ್ಮ ಜ್ಯಾಮಿತಿ ಉಪಕರಣ ಪೆಟ್ಟಿಗೆಯ ಉದ್ದ ಅಗಲಗಳನ್ನು ಅಳತೆ ಮಾಡಿ ನಂತರ ಅದರ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಹಾಗಾದರೆ ವಿದ್ಯಾರ್ಥಿಗಳು, ನೀವು ಇಲ್ಲಿ ನಿಮ್ಮ ಜ್ಯಾಮಿತಿ ಉಪಕರಣ ಅಂದರೆ ನಿಮ್ಮ ಕಂಪಾಸ್ ಬಾಕ್ಸನ್ನು ತೆಗೆದುಕೊಂಡು ಅದರ ಉದ್ದ ಮತ್ತು ಅಗಲಗಳನ್ನು ಅಳತೆ ಮಾಡಿ ವಿದ್ಯಾರ್ಥಿಗಳು, ನಂತರ ಅದರ ಸುತ್ತಳತೆಯನ್ನು ಕಂಡುಹಿಡಿಯಿರಿ ವಿದ್ಯಾರ್ಥಿಗಳೇ. ಉದಾಹರಣೆ ಒಂದು, ಆಯತಾಕಾರ ಕೊಠಡಿಯ ನೆಲದ ಉದ್ದ ನಾಲ್ಕು ಮೀಟರ್ ಮತ್ತು ಅಗಲ ಮೂರು ಮೀಟರ್. ಹಾಗಾದರೆ ಅದರ ಸುತ್ತಳತೆ ಎಷ್ಟು? ಹಾಗಾದರೆ ವಿದ್ಯಾರ್ಥಿಗಳು, ಮೊದಲು ಏನು ಮಾಡಬೇಕು? ಇಲ್ಲಿ ಚಿತ್ರವನ್ನು ತೆಗೆದುಕೊಳ್ಬೇಕು ವಿದ್ಯಾರ್ಥಿಗಳೇ. ನಾಲ್ಕು ಮೀಟರ್ ಉದ್ದ, ಮೂರು ಮೀಟರ್ ಅಗಲ ಅಂತ. ಹಾಗಾದರೆ ವಿದ್ಯಾರ್ಥಿಗಳ ಹಂತ ಮೊದಲೇನು ಮಾಡಬೇಕು? ದತ್ತಾಂಶಗಳು ಉದ್ದ ನಾಲ್ಕು ಮೀಟರ್, ಅಗಲ ಮೂರು ಮೀಟರ್ ಅಂತ ಬರೆದುಕೊಳ್ಬೇಕು ವಿದ್ಯಾರ್ಥಿಗಳೇ. ಹಂತ ಎರಡು, ಆಯತದ ಸುತ್ತಳತೆ ಏನಂತ ಬರೀತೀರಾ? ಎರಡು ಉದ್ದ ಕೂಡಿಸು ಎರಡು ಅಗಲ. ಎರಡು ಗುಂಡ್ಲೆ ಉದ್ದ ಅಂದ್ರೆ ಎಷ್ಟಿದೆ ವಿದ್ಯಾರ್ಥಿಗಳು? ನಾಲ್ಕು ಮೀಟರ್, ನಾಲ್ಕು ಮೀಟರ್ ಅಂತ ಬರೀತೀರಾ. ಕೂಡಿಸು ಎರಡು ಗುಂಡ್ಲೆ ಅಗಲ ಎಷ್ಟಿದೆ? ಮೂರು ಮೀಟರ್, ಮೂರು ಮೀಟರ್ ಅಂತ ಬರೀತೀರಾ ವಿದ್ಯಾರ್ಥಿಗಳೇ. ಎರಡು ನಾಲ್ಕಲೆ ಎಂಟು, ಎಂಟು ಮೀಟರ್ ಅಂತ ಬರೀತೀರಾ. ಕೂಡಿಸು ಎರಡು ಮೂರಲೆ ಆರು, ಆರು ಮೀಟರ್ ಅಂತ ಬರೀತೀರಾ. ಎಂಟು ಮೀಟರ್ ಆರು ಮೀಟರ್ನ ಕೂಡಿಸಬೇಕು ವಿದ್ಯಾರ್ಥಿಗಳು, ಎಷ್ಟು ಬರುತ್ತೆ? ಹದಿನಾಲ್ಕು ಮೀಟರ್. ಉದಾಹರಣೆ ಎರಡು, ಆಯತಾಕಾರ ಕೈತೋಟದ ಉದ್ದವು ಹತ್ತು ಮೀಟರ್, ಅದರ ಅಗಲವು ಎಂಟು ಮೀಟರ್. ಈ ತೋಟದ ಸುತ್ತ ನಾಲ್ಕು ಸುತ್ತು ಮುಳ್ಳಿನ ತಂತಿ ಬೇಲಿಯನ್ನು ಹಾಕಬೇಕಿದೆ. ಹಾಗಾದರೆ ಬೇಕಾದ ಮುಳ್ಳಿನ ತಂತಿಯ ಉದ್ದವೆಷ್ಟು? ಹಾಗಾದರೆ ವಿದ್ಯಾರ್ಥಿಗಳು ಮೊದಲು ನಾವು ಚಿತ್ರ ತೆಗೆದುಕೊಳ್ಬೇಕು ವಿದ್ಯಾರ್ಥಿಗಳೇ. ಉದ್ದ ಹತ್ತು ಮೀಟರ್, ಅಗಲ ಎಂಟು ಮೀಟರ್. ಹಾಗಾದರೆ ವಿದ್ಯಾರ್ಥಿಗಳ ಹಂತ ಒಂದು, ದತ್ತಾಂಶಗಳು ಉದ್ದ ಎಷ್ಟಿದೆ? ಹತ್ತು ಮೀಟರ್ ಇದೆ ವಿದ್ಯಾರ್ಥಿಗಳೇ, ಅಗಲ ಎಂಟು ಮೀಟರ್ ಇದೆ ವಿದ್ಯಾರ್ಥಿಗಳೇ. ಹಂತ ಎರಡು, ಹಾಗಾದರೆ ವಿದ್ಯಾರ್ಥಿಗಳು ನಾವು ನೋಡಬೇಕು, ಆಯತದ ಸುತ್ತಳತೆಯ ಸೂತ್ರವನ್ನು ಬರೆದುಕೊಳ್ಳಬೇಕು ವಿದ್ಯಾರ್ಥಿಗಳೇ. ಏನಂತ ಬರೀತಾರೆ? ಎರಡು ಉದ್ದ ಕೂಡಿಸು ಎರಡು ಅಗಲ. ಹಾಗಾದ್ರೆ ವಿದ್ಯಾರ್ಥಿಗಳು ಏನಂತ ಬರೀತಾರೆ? ಎರಡು ಗುಂಡ್ಲೆ ಉದ್ದ ಅಂದರೆ ಎಷ್ಟಿದೆ? ಹತ್ತು ಮೀಟರ್ ಕೂಡಿಸು ಎರಡು ಗುಂಡ್ಲೆ ಅಗಲ ಎಷ್ಟಿದೆ? ಎಂಟು ಮೀಟರ್. ಎರಡು ಹತ್ತಲೆ ಎಷ್ಟು? ಇಪ್ಪತ್ತು ಮೀಟರ್ ಕೂಡಿಸು ಎರಡು ಎಂಟ್ಲೆ ಹದಿನಾರು ಮೀಟರ್. ಇಪ್ಪತ್ತು ಮೀಟರ್ ಹದಿನಾರು ಮೀಟರ್ ಎರಡನ್ನ ಕೂಡಿಸಬೇಕು ವಿದ್ಯಾರ್ಥಿಗಳೇ. ಎಷ್ಟಾಗುತ್ತೆ? ಮೀಟರ್ ಜಾಗದಲ್ಲಿ ಮೀಟರ್ ಅಂತ ಬರೀತೀರಾ. ಆರು ಸೊನ್ನೆ ಆರು ಒಂದು ಎರಡು ಮೂರು. ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? ಮೂವತ್ತಾರು ಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳು ಏನಂತ ಬರೀತೀರಾ? ಮೂವತ್ತಾರು ಮೀಟರ್. ಹಂತ ಮೂರು, ನಾಲ್ಕು ಸುತ್ತು ಬೇಲಿ ಹಾಕಲು ಬೇಕಾದ ಮುಳ್ಳಿನ ತಂತಿ. ಹಾಗಾದ್ರೆ ವಿದ್ಯಾರ್ಥಿಗಳು ಏನಂತ ಬರೀತೀರಾ? ನಾಲ್ಕು ಗುಂಡ್ಲೆ ಸುತ್ತಳತೆ. ಹಾಗಾದ್ರೆ ವಿದ್ಯಾರ್ಥಿಗಳೇ ಏನಂತ ಬರೀತೀರಾ? ನಾಲ್ಕು ಗುಂಡ್ಲೆ ಸುತ್ತಳತೆ ಎಷ್ಟು ಬಂದಿದೆ? ಮೂವತ್ತಾರು ಮೀಟರ್. ಹಾಗಾದ್ರೆ ವಿದ್ಯಾರ್ಥಿಗಳೇ ಏನು ಮಾಡ್ಬೇಕು ನಾವಿಲ್ಲಿ? ಮೂವತ್ತಾರು ಗುಂಡ್ಲೆ ನಾಲ್ಕು ಗುಣಿಸಬೇಕು ವಿದ್ಯಾರ್ಥಿಗಳೇ. ನಾಲ್ಕಾರ್ಲೆ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳೇ, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಎರಡು ಹದಿನಾಲ್ಕು. ಹಾಗಾದ್ರೆ ವಿದ್ಯಾರ್ಥಿಗಳು ನಮ್ಮ ಉತ್ತರ ಎಷ್ಟು ಬಂತು? ನೂರ ನಲವತ್ನಾಲ್ಕು ಮೀಟರ್ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳೇ, ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.